ಈ ವಾರದ ಕಿಚ್ಚನ ಚಪ್ಪಾಳೆ ರಜತ್ಗೆ ಸಿಕ್ಕಿದೆ ಅಂತಲೇ ಅನ್ಕೋಬೋದು ವೀಕ್ಷಕರೇ. ಭಾಳ ಸ್ಟ್ರಾಂಗ್ ಆಗಿ ಹಾಡಿದ್ದಾರೆ. ಸೊ ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಕಿಚ್ಚ ಸುದೀಪ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸಂಡೇ ಸ್ಪೆಷಲ್ ಕ್ಲಾಸ್ ನಡೀತಾ ಇದೆ. ಕಿಚ್ಚನ ಪಂಚಾಯಿತಿಯಲ್ಲಿ ಸ್ಪರ್ಧಿಗಳು ಭಾಳ ಭಯದಿಂದ ಕೂತಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸೊ ಇದು ನಿಜವಾದ ಒಂದು ವಿಚಾರ ಅಂತಲೇ ನಿಮಗೂ ಕೂಡ ಗೊತ್ತಿರುತ್ತೆ ವೀಕ್ಷಕರೇ. ಯಾಕೆಂದರೆ ಸ್ಪರ್ಧಿಗಳಿಗೆ ಎಷ್ಟು ದಿನ ನಡೆದಂತಹ ಒಂದು ವಿಚಾರದ ಬಗ್ಗೆ ಶನಿವಾರ ಭಾನುವಾರ ಬಂದರೆ ಸಾಕು, ಯಾರಿಗೆ ಬೈತಾರೆ, ಯಾರನ್ನು ನಗಿಸ್ತಾರೆ, ಯಾರಿಗೆ ಉತ್ತಮ, ಯಾರಿಗೆ ಕಳಪೆ, ಯಾರಿಗೆ ಗೌರವ, ಯಾರಿಗೆ ಎಲ್ಲ ವಿಚಾರಗಳನ್ನು ಇಲ್ಲಿ ಸ್ಪರ್ಧಿಗಳು ಊಹೆಯನ್ನು ಮಾಡ್ಕೊಂಡಿರ್ತಾರೆ ವೀಕ್ಷಕರೇ. ಆದರೆ ಈ ವಾರದ ಒಂದು ಬಿಗ್ ಬಾಸ್ ಮನೆಯಲ್ಲಿ ಉತ್ತಮವಾದ ಸ್ಪರ್ಧಿ, ಉತ್ತಮವಾಗಿ ಆಟವನ್ನು ಆಡಿದಂಥ ಒಬ್ಬ ಸ್ಪರ್ಧಿಗೆ ಇವತ್ತು ಕಿಚ್ಚ ಸುದೀಪ್ ಅವರು ಸಹಜವಾಗಿ ಕಿಚ್ಚನ ಚಪ್ಪಾಳೆಯನ್ನು ಕೊಡ್ತಾರೆ. ಸೊ ಈ ಒಂದು ಕಿಚ್ಚನ ಚಪ್ಪಾಳೆಯನ್ನು ರಜತ್ ಅವರಿಗೆ ಸಿಕ್ಕಿದೆ ಅಂತಲೇ ನಾವು ಕೂಡ ಅಂದ್ಕೊಂಡಿದ್ದೀವಿ ವೀಕ್ಷಕರೇ. ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಿದ್ದಾರೆ. ಸೊ ಭಾಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ರಜತ್ ಅವರು ಭಾಳ ಉತ್ತಮವಾಗಿ ಆಟವನ್ನು ಆಡ್ತಾರೆ. ಸೊ ಮಾತಿನ ಶೈಲಿಯಲ್ಲೂ ಕೂಡ ಖಡಕ್ಕಾಗಿ ವಾರ್ನಿಂಗ್ ಕೊಡೋದರ ಮೂಲಕ ಉತ್ತಮ ಪಟ್ಟವನ್ನು ಅಲಂಕರಿಸಿದ್ದಾರೆ. ಹಾಗಾಗಿ ಕಿಚ್ಚನ ಚಪ್ಪಾಳೆಯನ್ನು ಈ ವಾರದಲ್ಲಿ ಪಡೆದುಕೊಂಡಿದ್ದಾರೆ ವೀಕ್ಷಕರೇ. ಕಿಚ್ಚ ಸುದೀಪ್ ಅವರು ಮೆಚ್ಚುಗೆ ಪಾತ್ರರಾಗಿರುವ ರಜತ್ ಅವರು ಈ ವಾರದ ಆಟದಲ್ಲಿ ಬಹಳ ಪ್ರಬಲ ವ್ಯಕ್ತಿ ಅಂತಲೂ ಗುರುತಿಸಿಕೊಂಡಿದ್ದು, ಟಾಸ್ನಲ್ಲಿ ಗೆದ್ದು ಬೀಗಿದ ರಜತ್ ಅವರಿಗೆ ಇವತ್ತು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಏಕೆಂದರೆ ರಜತ್ ಮತ್ತು ಶೋಭಾ ಶೆಟ್ಟಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದರು. ಸೊ ಇವರಿಬ್ಬರು ಅರ್ಧದಲ್ಲಿ ಬಂದಂತಹ ಒಬ್ಬ ಸ್ಪರ್ಧಿಗಳು. ಸೊ ಅರ್ಧದಲ್ಲೇ ಬಂದು ಈ ರೀತಿಯಾಗಿ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರ ಮೆಚ್ಚುಗೆ ಪಾತ್ರರಾಗಿರುವಂಥ ರಜತ್ ಭಾಳ ಸ್ಟ್ರಾಂಗ್ ಆಗಿ ಆಟವನ್ನು ಆಡಿದ್ದಾರೆ ಅಂತಲೇ ಭಾವಿಸಿಕೊಂಡು ಇವತ್ತು ಎಲ್ಲರೂ ಕೂಡ ರಜತ್ಗೆ ಒಳ್ಳೆಯ ಪ್ರಶಂಸೆಯನ್ನು ನೀಡಿದ್ದಾರೆ. ಸೊ ಹಾಗಾಗಿ ಕಿಚ್ಚನ ಕಿಚ್ಚನು ಸು ಕಿಚ್ಚ ಸುದೀಪ್ ಅವರು ಕೂಡ ಇವತ್ತು ಮೆಚ್ಚುಗೆ ಮೆಚ್ಚಿ ಅವರಿಗೆ ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇರೋದು ಮುಗಿಸ್ತಾ ಇದ್ದೀನಿ. Thank you.